ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯ ತಾಂಡವ್ ಹತ್ರ ಬಂದು ರೀ ಇಳೀರಿ ಕೆಳಗೆ ಅಂತಾಳೆ. ಏನು ನಾನು ಇಳಿಬೇಕಾ, ಯಾಕೆ ಅಂತಾನೆ ತಾಂಡವ್. ನಾನು ಕಾರ್ ಓಡಿಸ್ತೀನಿ ಅಂತಾಳೆ ಭಾಗ್ಯ. ಏಯ್ ಏನು ಜೋಕ್ ಮಾಡ್ತಿದ್ಯಾ ನೀನು, ಕಾರ್ ಓಡಿಸೋದು ಬೇಡ ಏನು ಬೇಡ, ಸುಮ್ಮನೆ ಬಂದು ಒಳಗಡೆ ಕೂತ್ಕೊ ಅಂತಾನೆ ತಾಂಡವ್. ಆಗ ಭಾಗ್ಯ ಕಾರ್ ಡೋರ್ ಓಪನ್ ಮಾಡಿ ಇಳೀರಿ ಕೆಳಗೆ, ನಾನು ಓಡಿಸ್ತೀನಿ ಅಂತಾಳೆ. ತಾಂಡವ್ ಕೆಳಗಿಳಿದು ಏಯ್ ಭಾಗ್ಯ ಅನ್ನೋಷ್ಟರಲ್ಲಿ ಅವನ್ನ ತಳ್ಳಿ ಡ್ರೈವಿಂಗ್ ಸೀಟಲ್ಲಿ ಭಾಗ್ಯ ಕೂತ್ಕೋತಾಳೆ. ಏಯ್ ನನ್ನೇ ತಳ್ತೀಯ, ಎಷ್ಟು ಇರಬೇಡ ನಿನಗೆ ಅಂತಾನೆ ತಾಂಡವ್. ರೀ ಬನ್ನಿ ಹೋಗೋಣ ಅಂತಾಳೆ ಭಾಗ್ಯ. ಲೇ ನಿನಗೆ ಕಾರ್ ಓಡ್ಸೋಕೆ ಎಲ್ಲಿ ಬರುತ್ತೆ, ಏನು ನನಗೇನು ಗೊತ್ತಿಲ್ಲ ಅಂದ್ಕೊಂಡಿದ್ಯಾ ಅಂತಾನೆ ತಾಂಡವ್. ಆಗ ಭಾಗ್ಯ ಕಾರ್ ಸ್ಟಾರ್ಟ್ ಮಾಡಿ, ರೀ ನನಗೆ ಕಾರ್ ಓಡ್ಸೋಕ್ಕೆ ಬರುತ್ತೆ ಅಂತ ನಿಮಗೂ ಗೊತ್ತಲ್ವಾ, ಬನ್ನಿ ಕೂತ್ಕೊಳ್ಳಿ ಅಂತಾಳೆ. ತಾಂಡವ್ ಬಂದು ಕೂತ್ಕೋತಾನೆ. ರೀ ಹೋಗೋಣವಾ ಅಂತಾಳೆ ಭಾಗ್ಯ. ಭಾಗ್ಯ ಏನು ಹುಚ್ಚಾಟ ನಿಂದು, ಡ್ರೈವಿಂಗ್ ಮಾಡೋಕೆ ಬರುತ್ತಾ, ಸುಮ್ಮನೆ ಹುಡುಗಾಟ ಮಾಡಬೇಡ ಅಂತಾನೆ ತಾಂಡವ್. ಗೊತ್ತು ರೀ, ಮಾವ ತುಂಬ ಚೆನ್ನಾಗಿ ಕಲಿಸಿದ್ದಾರೆ, ನಿಮಗೆ ಗೊತ್ತಲ್ವಾ ಅಂತಾಳೆ ಭಾಗ್ಯ. ನೋಡು ಭಾಗ್ಯ, ಸುಮ್ಮನೆ ಇಳಿ, ತಮಾಷೆ ಮಾಡಬೇಡ, ನಾನೇ ಡ್ರೈವಿಂಗ್ ಮಾಡ್ತೀನಿ ಬಾ ಅಂತಾನೆ ತಾಂಡವ್. ರೀ ಡ್ರೈವಿಂಗ್ನಲ್ಲಿ ಮೊದಲನೇ ರೂಲ್ ಏನು ಹೇಳಿ, ಸೀಟ್ ಬೆಲ್ಟ್ ಹಾಕ್ಕೋಬೇಕು, ಹಾಕ್ಕೊಳ್ಳಿ ಅಂತ ತಾನು ಬೆಲ್ಟನ್ನು ಹಾಕೋತಾಳೆ ಭಾಗ್ಯ. ಸೀಟ್ ಬೆಲ್ಟ್ ಅಂತೆ ಸೀಟ್ ಬೆಲ್ಟು, ನೀನು ಓಡಿಸೋ ಚಂದಕ್ಕೆ ಸೀಟ್ ಬೆಲ್ಟ್ ಬೇರೆ ಹಾಕ್ಕೋಬೇಕಾ, ಕೂತ್ಕೊಳ್ಳು ಸುಮ್ಮನೆ ಅಂತಾನೆ ತಾಂಡವ್. ಆಗ ಭಾಗ್ಯ ಕಾರನ್ನು ರಿವರ್ಸ್ ತಗೊಂಡು ನಂತರ ಓಡಿಸೋಕ್ಕೆ ಶುರು ಮಾಡ್ತಾಳೆ. ಈಚೆ ಭಾಗ್ಯ ಅಮ್ಮ ಕುಸುಮ ಮನೆಗೆ ಬರ್ತಾರೆ. ಪೂಜಾ ಅವ್ರು ಬರ್ತಾ ಇರೋದನ್ನು ನೋಡಿ, ಅಲ್ಲಮ್ಮ ಈಗ ತಾನೇ ಫೋನಲ್ಲಿ ಮಾತಾಡಿದೆ, ಇಷ್ಟು ಬೇಗ ಬಂದು ಯಾಕೆ ಬರೋಕ್ಕೆ ಹೋದೆ ಅಂತಾಳೆ. ಆಗ ಅಮ್ಮ ಅವಳ ಕೆನ್ನೆಗೆ ಒಂದು ಬಾರಿಸ್ತಾರೆ. ನನ್ನ ನೀನು ಏನು ಅಂದ್ಕೊಂಡಿದ್ಯಾ, ಬೇಕಾದವ್ರ ಜೀವನ ಹಾಳಾಗ್ತಿದ್ರು ಯಾರನ್ನು ಸರಿ ಮಾಡಬೇಕು ಅವರನ್ನು ಸರಿ ಮಾಡದೆ ಯಾರು ಚೆನ್ನಾಗಿದ್ದಾರೆ ಅವರನ್ನು ಹಾಳು ಮಾಡೋಕ್ಕೆ ಹೋಗ್ತಿದ್ದೀರಾ ಅಂತಾರೆ. ಹಾಗಲ್ಲಮ್ಮ ಅಂತಾಳೆ ಪೂಜಾ. ಮತ್ತೆ ಕೆನ್ನೆಗೆ ಬಾರಿಸಿ, ಈಗೇನೆ ಹೇಳೋಕೆ ಬರ್ತಾ ಇರೋದು, ಹೇಳಬೇಕಾಗಿರೋ ಟೈಮಲ್ಲೇ ಬಾಯಿಗೆ ಬೀಗ ಹಾಕ್ಕೊಂಡು ಕೂತಿರೋಳು ನೀನು, ಈಗ ಬಂದು ಹಾಗಲ್ಲಮ್ಮ ಹೀಗಲ್ಲಮ್ಮ ಅಂತ ಹೇಳೋಕೆ ಬರ್ತಿದ್ಯಲ್ಲ, ಛೀ ನೀನು ಭಾಗ್ಯನ ಒಡ ಹುಟ್ಟಿದ ತಂಗಿ ಅಂತ ಹೇಳ್ಕೊಳ್ಳೋಕ್ಕೂ ನಾಚಿಕೆ ಆಗ್ತಿದೆ ನನಗೆ ಅಂತ ಮತ್ತೆ ಕೆನ್ನೆಗೆ ಬಾರಿಸಿ, ತಂಗಿ ಅನ್ನೋ ಹೆಸರಿಗೆ ಕಳಂಕ ತಂದುಬಿಟ್ಟಿಯಲ್ಲೇ ಪಾಪಿ ಅಂತಾರೆ ಸುನಂದ. ಅಮ್ಮ ಇಲ್ಲಮ್ಮ ಎಲ್ಲ ಸರಿ ಹೋಗುತ್ತೆ ಅಂತಾಳೆ ಪೂಜಾ. ಏನೇ ಸರಿ ಹೋಗಬೇಕು, ಏನೇ ಸರಿಯಾಗಬೇಕಾಗಿರೋದೆಲ್ಲ ಕೈ ಮೀರಿ ಹೋಗಿ ಆಯ್ತಲ್ಲ, ಇನ್ನೇನಿದೆ ಸರಿಯಾಗೋಕೆ, ಇನ್ನೇನು ಬಾಕಿ ಉಳಿದಿದೆ ಸರಿ ಮಾಡೋಕೆ, ನನ್ನ ಗಂಡ ಹೊರಟ ಇವತ್ತಲ್ಲ ನಾಳೆ ಸರಿ ಹೋಗ್ಬೋದು ಅಂತ ನಂಬಿಕೆಯಿಂದ ಕೂತ್ಕೊಂಡಿದ್ಲಲ್ಲೇ, ಅವಳ ನಂಬಿಕೆಯೇ ಹೊರಟೋಯ್ತಲ್ಲೇ, ಎಲ್ಲ ಸೇರಿ ಅವಳ ನಂಬಿಕೆಗೆ ಮೋಸ ಮಾಡಿಬಿಟ್ರಲ್ಲೇ, ಇನ್ನೇನು ಸರಿಯಾಗೋದು ಬಾಕಿ ಇದೆ ಹೇಳು, ಸತ್ಯ ಗೊತ್ತಿದ್ದು ಎಲ್ಲ ಸುಮ್ಮನೆ ಕೂತಿದ್ದೀರಲ್ಲ, ಛೇ ಎಲ್ಲ ಆ ಬೀಗ್ತಿ ಅಂತ ಒಳಗಡೆ ಬಂದು ಕುಸುಮ ಅವರೇ ಕುಸುಮ ಅವರೇ ಅಂತ ಕೂಗ್ತಾರೆ ಸುನಂದ. ಆಗ ಸುಂದ್ರಿ ಪೂಜಾ ಹೇಳ್ದಾಗೆ ಅಂತ ಹೇಳುವಾಗ ಅವಳ ಕೆನ್ನೆಗೂ ಬಾರಿಸಿ, ಏನು ಪೂಜಾ ಹೇಳ್ದಂಗೆ ಅಲ್ಲ, ಇಲ್ಲಿ ಇದನ್ನೆಲ್ಲ ಬಂದು ಹೇಳೋಕೆ ನೀನು ಯಾರೇ, ನಿನಗೂ ಈ ವಿಷಯಕ್ಕೂ ಏನೇ ಸಂಬಂಧ, ಯಾರು ಮೂರನೇವಳು ಬಂದು ನನಗೆ ಬುದ್ಧಿ ಹೇಳ್ತಿದ್ಯಾ, ನೀನೇನು ಭಾಗ್ಯನ ಹೆತ್ತ ತಾಯಿನ ಇಲ್ಲ ಒಡ ಹುಟ್ಟಿದ ಅಕ್ಕ ತಂಗಿನ, ಮತ್ತ್ಯಾಕೆ ಮಧ್ಯೆ ಮಾತಾಡ್ತಿದ್ಯಾ, ಇಲ್ಲಿ ಉರಿತಾ ಇರೋದು ನನ್ನ ಹೊಟ್ಟೆ, ನನ್ನ ಮಗಳ ಜೀವನ ಹೀಗಾಯ್ತಲ್ಲ ಅಂತ ನಿಮಗೆಲ್ಲ ಸಮಾಧಾನ ಮಾಡೋ ಹುಚ್ಚು ಬೇರೆ ಕುಸುಮ ಅವರೇ ಅಂತ ಕರೆಯುವಾಗ ಕುಸುಮ ಬರ್ತಾರೆ. ಬರಬೇಕು ಬರಬೇಕು ಮಹಾತಾಯಿ ಬರಬೇಕು, ಎಲ್ಲಿ ನಿಮ್ಮ ಮಗ ನನ್ನ ಜಿ ಮಗಳ ಜೀವನ ಹಾಳು ಮಾಡಿ ಎಲ್ಲಿ ಹಾಳಾಗಿ ಹೋಗಿದ್ದಾನೆ, ಅವನು ಅಂತಾರೆ ಸುನಂದ. ಈಚೆ ಭಾಗ್ಯ ಡ್ರೈವಿಂಗ್ ಮಾಡ್ತಾ ಇರ್ತಾಳೆ. ಭಾಗ್ಯ, ಯಾಕೆ ಈ ಥರ ಫಾಸ್ಟಾಗಿ ಓಡಿಸ್ತಿದ್ಯಾ, ಸ್ವಲ್ಪ ಮೆತ್ತಗೆ ಓಡಿಸು ಅಂತಾನೆ ತಾಂಡವ್. ಏಯ್ ಹುಷಾರು ಹುಷಾರು ಭಾಗ್ಯ, ಗಾಡಿ ಬರ್ತಿದೆ, ಮೆತ್ತಗೆ ಲೆಫ್ಟ್ ಬಾ ಲೆಫ್ಟ್ ಬಾ ಅಂತಾನೆ ತಾಂಡವ್. ರೀ ಇಷ್ಟು ಚೆನ್ನಾಗಿ ಗಾಡಿ ಓಡಿಸಿದ್ರೆ ಸಾಕಲ್ವಾ, ಚೆನ್ನಾಗಿ ಓಡಿಸ್ತಿದ್ದೀನಲ್ವಾ ಅಂತ ಸಿಟ್ಟಿಂದ ನೋಡ್ತಾಳೆ ಭಾಗ್ಯ. ಈಚೆ ಕುಸುಮ ಅವರು, ಸುನಂದ ಏನಾಯಿತು, ಯಾಕೆ ಹೀಗೆ ಮನೆ ಹಾರೋ ಕಿರ್ತಿದ್ದೀರಾ, ಸ್ವಲ್ಪ ನಿಧಾನ ಅಂತಾರೆ. ನಾನು ನಿಧಾನಕ್ಕೆ ಮಾತಾಡಿದ್ದಕ್ಕೇನೆ ಕುಸುಮ ಅವರೇ ಎಲ್ಲ ಕೈ ಬಿಟ್ಟು ಹೋಗಿದ್ದು, ನಾನು ಇಲ್ಲೇ ಇದ್ದಿದ್ರೆ ನಾಲ್ಕು ಬಿಟ್ಟು ಬುದ್ಧಿ ಮಾತು ಹೇಳ್ತಿದ್ದೆ ಅಂತಾರೆ ಸುನಂದ. ಏನಾಯಿತು ರೀ ಇವಾಗ ಅಂತಾರೆ ಕುಸುಮ. ಓಹೋ ಓಹೋ, ಏನಾಯಿತು ಅಂತ ಬೇರೆ ಹೇಳಬೇಕಾ? ಈಗ ಎಲ್ಲಿ ನಿಮ್ಮ ಮಗ ಮಹಾನುಭಾವ, ಎಲ್ಲಿ ಹೋದ ನಿಮ್ಮ ವಂಶ ಉದ್ಧಾರಕ? ಥೂ, ಅವನು ಈ ರೀತಿ ಕೆಲಸ ಮಾಡ್ತಾನೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತಾರೆ ಸುನಂದ. ಆಗ ಕುಸುಮ ಪೂಜಾ ಮುಖ ನೋಡ್ತಾರೆ. ಅವಳು ಎಲ್ಲ ಗೊತ್ತಾಯಿತು ಅನ್ನೋ ರೀತಿ ಆ್ಯಕ್ಷನ್ ಮಾಡ್ತಾಳೆ. ಅದು ಸುನಂದ ಏನಾಯಿತು ಅಂದರೆ ಅಂತಾರೆ ಕುಸುಮ. ನೋಡಿ, ನೀವು ಮತ್ತೆ ಏನಾಯಿತು ಅಂತ ಹೇಳಬೇಕಾಗಿಲ್ಲ, ಪೂಜಾ ಎಲ್ಲ ಹೇಳಾಯ್ತು, ನಾನೆಲ್ಲನೂ ಕೇಳಿಸ್ಕೊಂಡು ಆಯಿತು. ಅಲ್ಲ, ಮಾಡಬಾರ್ದು ಮನೆ ಹಾಳು ಕೆಲಸ ಮಾಡಿದ್ದು ನಿಮ್ಮ ಮಗ, ಅದಕ್ಕೆ ನನ್ನ ಮಗಳು ಕಷ್ಟ ಅನುಭವಿಸ್ಬೇಕಾ ಅಂತಾರೆ ಸುನಂದ. ಅಮ್ಮ ಅತ್ತೆಗೆ ಅಂದು ಏನು ಪ್ರಯೋಜನ ಇಲ್ಲಮ್ಮ ಅಂತಾಳೆ ಪೂಜಾ. ದೊಡ್ಡವ್ರು ಮಾತಾಡುವಾಗ ನಿಂದೇನೆ ಮಾತು, ನಾಲ್ಕು ಬಾರಿಸ್ತೀನಷ್ಟೇ. ನೀವು ಹೇಳಿ ಕುಸುಮ ಅವರೇ, ನಿಮ್ಮ ಮಗ ಮಾಡಿದ ತಪ್ಪಿಗೆ ನನ್ನ ಮಗಳು ಯಾಕೆ ಶಿಕ್ಷೆ ಅನುಭವಿಸಬೇಕು ಅಂತಾರೆ ಸುನಂದ. ಹಾಗಲ್ಲ ಸುನಂದ, ನಾವು ತುಂಬ ಪ್ರಯತ್ನ ಪಡ್ತಿದ್ದೀವಿ ನೋಡಿ, ಭಾಗ್ಯನ ಜೀವನ ಹೀಗಾಗೋಯ್ತಲ್ಲ ಅಂತ ನಮಗೆ ಬೇಜಾರು ಇದೆ, ನನಗೆ ನನ್ನ ಮಗನ ಮೇಲೆ ಸಿಟ್ಟು ಇದೆ, ಭಾಗ್ಯನ ಜೀವನ ಸರಿ ಹೋಗಬೇಕು ಅನ್ನೋ ಹಠನೂ ಇದೆ ಸುನಂದ ಅಂತಾರೆ ಕುಸುಮ. ನಿಮಗೆ ಭಾಗ್ಯನ ಜೀವನ ಸರಿ ಹೋಗಬೇಕು ಅನ್ನೋದಕ್ಕಿಂತ ನಿಮ್ಮ ಮಗನ ಜೀವನ ಹಾಳಾಗಬಾರ್ದು ಅನ್ನೋ ಕಾಳಜಿನೇ ಜಾಸ್ತಿ ಇದೆ. ಭಾಗ್ಯನ ಜೀವನ ಸರಿ ಆಗಬೇಕು ಅನ್ನೋ ಕಾಳಜಿ ನಿಮಗೆ ಇದ್ದಿದ್ರೆ ನೀವು ಅವಳಿಗೆ ಹೊಸ ಹೊಸ ಬಟ್ಟೆ ತಂದು ಕೊಡೋದು, ಅವಳನ್ನು ಡ್ಯಾನ್ಸ್ ಕ್ಲಾಸಿಗೆ ಕಳಿಸೋದು, ಅವಳಿಗೆ ಗಾಡಿ ಓಡಿಸೋಕೆ ಕಳಿಸೋದು ಇದೆಲ್ಲ ಮಾಡ್ತಿರ್ಲಿಲ್ಲ ಬೀಗ್ತಿಯಮ್ಮ. ನಿಮ್ಮ ನಾಲಾಯಕ್ ಮಗನಿಗೆ ಒದ್ದು ಒಂದು ನಾಲ್ಕು ಬುದ್ಧಿ ಹೇಳ್ತಿದ್ರಿ ಅಂತಾರೆ ಸುನಂದ. ಸುನಂದ, ಮಾತಿನ ಮೇಲೆ ನಿಗಾ ಇರಲಿ, ಅವ್ನು ನಿಮ್ಮ ಅಳಿಯ ಅನ್ನೋದನ್ನು ಮರಿಬೇಡಿ ಅಂತಾರೆ ಕುಸುಮ. ಏನು ಅಳಿಯನ? ಅವ್ನು ಮಾಡಿರೋ ಗನಂದಾರಿ ಕೆಲಸಕ್ಕೆ ಮರ್ಯಾದೆ ಬೇರೆ ಕೊಡಬೇಕಾ? ಮರ್ಯಾದೆ ಕೊಡುವಂಥ ಕೆಲಸನ ಅವನ ಮಾಡಿರೋದು? ಹಾಂ, ಕಟ್ಕೊಂಡಿರೋ ಹೆಂಡ್ತಿನ ಚೆನ್ನಾಗಿ ನೋಡ್ಕೊಳ್ದೆ ಇರೋನಿಗೆ ಮರ್ಯಾದೆ ಬೇರೆ ಕೊಡು ಅಂತಿದ್ದೀರಾ? ನಾನು ಅವನಿಗೆ ಮರ್ಯಾದೆ ಕೊಡಲ್ಲ, ಮನೆ ಹಾಳು ನಾಲಾಯಕ್ ಅಂತಲೇ ಹೇಳ್ತೀನಿ. ನನ್ನ ಮಗಳು ಒಂದು ಸಣ್ಣ ತಪ್ಪು ಮಾಡಿದ್ರು ಬಾಯಿಗೆ ಬಂದಾಗ ಬೈತಿದ್ರಲ್ಲ, ಈಗ ಹೇಳಿ ನಿಮ್ಮ ಮಗನಿಗೆ ಏನು ಮಾಡ್ತೀರಾ ನೀವು ಅಂತಾರೆ ಸುನಂದ. ಸುನಂದ ಅವರೇ, ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ, ನನಗೆ ಗೊತ್ತು ಇದು ಸಮಾಧಾನ ಮಾಡಿಕೊಳ್ಳೋ ವಿಷಯ ಅಲ್ಲ ಅಂತ. ಹಾಗಂತ ಕಿರ್ಚಾಡಿದ್ರೇ ಎಲ್ಲದಕ್ಕೂ ಉತ್ತರ ಸಿಗಲ್ಲ ಅಲ್ವಾ? ದೊಡ್ಡವರಾಗಿ ನಾವೇ ಕಿರ್ಚಾಡಿದರೆ ಮಕ್ಕಳ ಮೇಲೆ ಅದು ಕೆಟ್ಟ ಪರಿಣಾಮ ಬೀರುತ್ತೆ ಅಲ್ವಾ ಅಂತಾರೆ ಧರ್ಮರಾಜ್. ಈಗ ಹಾಳಾಗಿರೋದು ನನ್ನ ಮಗಳ ಜೀವನ ಅಲ್ವಾ? ದುಃಖ, ನೋವು, ಅಳು ಎಲ್ಲ ಅನುಭವಿಸ್ತಾ ಇರೋದು ನನ್ನ ಮಗಳೇ ಅಲ್ವಾ? ನಿಮ್ಮ ಮಗನಿಗೆ ಅವ್ರ ಬಗ್ಗೆ ಎಲ್ಲ ಯೋಚನೆನೇ ಇಲ್ಲ. ದರಿದ್ರದವನು ಯಾವಳದೋ ಸೆರಗು ಹಿಡ್ಕೊಂಡು ಹಿಂದೆ ಹೋದ್ನಲ್ಲ, ನೀವು ಹೇಗ್ರಿ ಸುಮ್ಮನೆ ಇದ್ರಿ ಅಂತಾರೆ ಸುನಂದ. ಸುನಂದ, ಭಾಗ್ಯನು ನಮಗೆ ಮಗಳಿದ್ದ ಹಾಗೆ ತಾನೆ ಅಂತಾರೆ ಕುಸುಮ, ಸುಳ್ಳು, ಅಯ್ಯೋ ಸುಳ್ಳು ಸುಳ್ಳು, ಎಲ್ಲ ಸುಳ್ಳು. ಭಾಗ್ಯ ನಿಮ್ಮ ಮಗಳಾಗಿದ್ದಿದ್ರೆ ಈ ವಿಷಯ ಇಲ್ಲಿ ತನಕ ಬರೋದಕ್ಕೆ ಬಿಡ್ತಾನೆ ಇರಲಿಲ್ಲ. ಅವತ್ತು ನಿಮ್ಮ ಮಗ ಕಿರ್ಚಾಡಿ ನನ್ನ ಆಚೆ ಹೋಗು ಅಂತ ಹೇಳಿದ್ನಲ್ಲ, ನಾನು ಯಾಕೆ ಸುಮ್ಮನೆ ಹೋದೆ ಹೇಳಿ? ನೀವಿದ್ದೀರಾ ಅನ್ನೋ ಧೈರ್ಯದಲ್ಲಿ ಏನೇ ಆದರೂ ನನ್ನ ಮಗಳ ಜೊತೆ ನಿಲ್ತೀರಾ, ಅವಳ ಜೀವನ ಹಾಳಾಗೋಕ್ಕೆ ಬಿಡಲ್ಲ ಅಂತ. ಆದರೆ ಏನಾಯ್ತೀಗ? ನಿಮ್ಮ ಮಗ ಇನ್ನೊಬ್ಳನ್ನು ಕಟ್ಕೊಳ್ಳೋಕ್ಕೆ ಧೈರ್ಯ ಮಾಡಿದ್ದಾನೆ ಅಂತಾರೆ ಸುನಂದ. ಅದೆಲ್ಲ ನನಗೆ ಗೊತ್ತಿರಲಿಲ್ಲ ಅಲ್ವಾ ಸುನಂದ, ಆ ಥರ ನನಗೆ ಗೊತ್ತಾಗಿದ್ದಿದ್ರೆ ತಪ್ಪಾಗೋಕ್ಕೆ ನಾನು ಬಿಡ್ತಿದ್ನಾ ಅಂತಾರೆ ಕುಸುಮ. ಅದೆಲ್ಲ ನನಗೆ ಗೊತ್ತಿಲ್ಲ, ಆದರೆ ಒಂದಂತೂ ನಿಜ ಕುಸುಮ ಅವರೇ, ಇವತ್ತು ನನ್ನ ಮಗಳ ಜೀವನ ಹಾಳಾಗೋದಕ್ಕೆ ಕಾರಣ ನೀವೇ. ಅವತ್ತು ಶ್ರೇಷ್ಠ ಸರಿ ಇಲ್ಲ ಅಂತ ನಾನು ಹೇಳಿದಾಗ ಇಲ್ಲ ನನ್ನ ಮಗ ಶ್ರೀರಾಮಚಂದ್ರ ಅಂತ ಹೇಳಿದ್ರಿ. ಈಗ ಏನಾಯಿತು? ಈ ಅತಿಯಾದ ನಂಬಿಕೆನೇ ನನ್ನ ಮಗಳ ಜೀವನ ಹಾಳಾಗಿದ್ದು, ಇದೆಲ್ಲ ಆಗಿದ್ದು ನಿಮ್ಮಿಂದ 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 ಅಂತಾರೆ ಸುನಂದ. ಈಚೆ ಭಾಗ್ಯ ಗೇರನ್ನು ಜಾಸ್ತಿ ಮಾಡ್ತಾ ಕಾರನ್ನ ಫಾಸ್ಟಾಗಿ ಓಡಿಸುತ್ತಾಳೆ. ಏಯ್ ಭಾಗ್ಯ, ನಿನಗೆ ತಲೆ ಕಿಲೆ ಕೆಟ್ಟಿದೆಯಾ? ಯಾಕೆ ಈ ಥರ ಓಡಿಸ್ತಿದ್ಯಾ ಏಯ್ ಅಂತಾನೆ ತಾಂಡವ್. ಯಾಕ್ರಿ ಚೆನ್ನಾಗಿ ಓಡಿಸ್ತಿಲ್ವಾ ಗಾಡಿ? ಮೊದಲು ಸೀಟ್ ಬೆಲ್ಟ್ ಹಾಕ್ಕೊಳ್ಳಿ ಅಂತಾಳೆ ಭಾಗ್ಯ. ಸೀಟ್ ಬೆಲ್ಟನ್ನು ಹಾಕ್ಕೊಂಡು ಭಾಗ್ಯ ಗಾಡಿ ನಿಲ್ಲಿಸು, ಹೇಳೋದನ್ನು ಕೇಳ್ತೀಯ ಇಲ್ವೋ? ಏ ಏನಾಗಿದೆ ನಿನಗೆ? ದೈವ ಗಿವ ಮೆಟ್ಕೊಂಡಿದ್ಯಾ ಹೇಗೆ? ಕರೆಕ್ಟಾಗಿ ಓಡಿಸು ಅಂತಾನೆ ತಾಂಡವ್. ನಾನು ಕರೆಕ್ಟಾಗಿ ಗಾಡಿ ಓಡಿಸ್ತಿದ್ದೀನಿ ಅಲ್ವಾ? ಲೆಕ್ಕದ ಪ್ರಕಾರ ಮುಂದೆ ನೋಡ್ಕೊಂಡು ತಾನೇ ಗಾಡಿ ಓಡಿಸ್ಬೇಕು, ಮುಂದೆ ನೋಡ್ಕೊಂಡು ತಾನೇ ಓಡಿಸ್ತಿದ್ದೀನಿ ಅಂತ ಅವನ್ನೇ ನೋಡ್ತಾ ಗಾಡಿ ಓಡಿಸ್ತಾಳೆ ಭಾಗ್ಯ. ಲೇ ಭಾಗ್ಯ, ರೋಡ್ ನೋಡ್ಕೊಂಡು ಓಡಿಸು, ನನ್ನ ನೋಡ್ಕೊಂಡಲ್ಲ. ಮೆತ್ತಗೆ ಗಾಡಿ ಇದೆ, ಮನೆಗೆ ಹೋಗಬೇಕು ಅಂತ ಓಡಿಸ್ತಿದ್ಯಾ ಅಥವಾ ಒಟ್ಟಿಗೆ ಸಾಯಬೇಕು ಅಂತ ಓಡಿಸ್ತಿದ್ಯಾ? ಕರೆಕ್ಟಾಗಿ ಓಡಿಸು, ಯಾಕೆ ಈ ಥರ ಓಡಿಸ್ತಿದ್ಯಾ? ಸ್ಲೋ ಹೋಗು, ಬಡ್ಕೊಂಡು ಬಡ್ಕೊಂಡು ಸಾಕಾಯಿತು ಭಾಗ್ಯ. ನೋಡಲ್ಲಿ ಸೈಡಲ್ಲಿ ಲಾರಿ ನಿಂತಿದೆ, ಗುದ್ಗಿದ್ದು ಬಿಟ್ಟಿದ್ಯಾ? ಸೈಡ್ಗೆ ಹೋಗಿ ಓಡಿಸು, ದೈವ ಬಂದಾಗ ಓಡಿಸ್ಬೇಡ, ಸ್ಲೋ ಹೋಗು, ಗಾಡಿ ನಿಲ್ಲಿಸು. ಭಾಗ್ಯ ಭಾಗ್ಯ ಭಾಗ್ಯ, ಲಾರಿ ಇದೆ, ನಿಲ್ಲಿಸು ನಿಲ್ಲಿಸು, ಸೈಡ್ಗೆ ಹೋಗು, ಲಾರಿ ಇದೆ ಅಂತ ಕಿವಿ ಮುಚ್ಕೋತಾನೆ ತಾಂಡವ್. ಲಾರಿಗೆ ಭಾಗ್ಯ ಕಾರನ್ನ ಡಿಕ್ಕಿ ಮಾಡ್ತಾಳೆ ಅನ್ನೋ ರೀತಿಲಿ ಕಾರನ್ನ ನಿಲ್ಲಿಸ್ತಾಳೆ. ಈಚೆ ಕುಸುಮ, ಸುನಂದ ಏನಾಗಿದೆ ನಿಮಗೆ? ಏನೇನೋ ಮಾತಾಡ್ತಿದ್ದೀರಲ್ಲ, ಎಲುವಿಲ್ಲದ ನಾಲಿಗೆ ಅಂತ ಏನೆಲ್ಲ ಮಾತಾಡಬೇಡಿ ನೀವು ಅಂತಾರೆ. ನಾನೇನೂ ಮಾತಾಡ್ತಿಲ್ಲ, ನಿಜಾನೇ ಹೇಳ್ತಿದ್ದೀನಿ, ನನ್ನ ಮಗಳ ಜೀವನ ಹಾಳಾಗೋಕ್ಕೆ ಕಾರಣ ನೀವೇ ಅಂತಾರೆ ಸುನಂದ. ಅಮ್ಮ ಏನು ಅಂತ ಮಾತಾಡ್ತಿದ್ಯಾ ಅಮ್ಮ? ಅತ್ತೆ ಎಫರ್ಟ್ಸ್ ಹಾಕಿಲ್ಲ ಅಂತ ನಿನ್ನ ಮಾತಿನ ಅರ್ಥನ? ಏನಮ್ಮ ಹೇಳ್ತಿದ್ಯಾ? ಭಾಗ್ಯಕ್ಕಂಗೋಸ್ಕರ ಅತ್ತೆ ಎಷ್ಟು ಕಷ್ಟಪಟ್ಟಿದ್ದಾರೆ ನನಗೆ ಗೊತ್ತಾ ಅಂತಾಳೆ ಪೂಜಾ. ನಿನಗೆ ಆಗಲೇ ಹೇಳ್ದೆ ತಾನೆ ಬಾಯಿ ಮುಚ್ಕೊಂಡು ನಿಂತ್ಕೊ ಅಂತ, ಸುಮ್ಮನೆ ನಿಂತ್ಕೊಳ್ಳೆ. ನನ್ನ ಕೈಯಿಂದ ಒದೆ ತಿನ್ನಬೇಕು ಅಂತಿದ್ರೆ ಮಧ್ಯೆ ಮಾತಾಡು, ಇಲ್ಲ ಅಂದರೆ ಸುಮ್ಮನೆ ನಿಂತ್ಕೊ ಅಂತಾರೆ ಸುನಂದ. ಇಲ್ಲಿ ನೋಡಿ, ಪೂಜಾ ಹೇಳೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತಾರೆ ಸುಂದರಿ. ಏಯ್, ನಮ್ಮನೆ ವಿಷಯದಲ್ಲಿ ಮ ಮೂಗು ತೂರ್ಸೋಳು ನೀನು ಯಾವಳೆ? ಭಾಗ್ಯ ನಿನಗೆ ಎಷ್ಟು ದಿನದಿಂದ ಗೊತ್ತು? ಹೆತ್ತವಳ ನಾನು, ನನಗೊತ್ತು ಅವಳು ಏನು ಅಂತ. ನೋಡು, ಇದು ನಮ್ಮನೆ ವಿಚಾರ, ನಮ್ಮನೆ ವಿಚಾರದಲ್ಲಿ ಮೂರನೇವರು ತಲೆ ಹಾಕೋದು ನನಗಿಷ್ಟ ಇಲ್ಲ, ಅರ್ಥ ಆಯ್ತಾ? ಹೇಳಿ ಕುಸುಮ ಅವರೇ ಹೇಳಿ. ಇನ್ನು ನಿಮ್ಮ ಮಗ ಏನು ಮಾಡಬೇಕು ಅಂತ ಹೊರಟಿದ್ದಾನೆ ಈಗ? ಅವನು ಶ್ರೇಷ್ಠ ಹಿಂದೆ ಬಿದ್ದಿದ್ದಾನೆ. ಈಗ ಹೇಳಿ, ಭಾಗ್ಯನ ಜೀವನ ಸರಿ ಮಾಡ್ತೀರೋ ಇಲ್ಲ ಅವಳು ಕತ್ತು ಹಿಸ್ಕಿ ಸಾಯಿಸ್ತೀರೋ ಅಂತಾರೆ ಸುನಂದ. ಸುನಂದ, ಯಾಕೆ ಹೀಗೆ ಮಾತಾಡ್ತಿದ್ದೀರಾ? ನನಗೆ ಅರ್ಥನೇ ಆಗ್ತಿಲ್ಲ, ನೀವು ಯಾಕೆ ನನ್ನ ಮೇಲೆ ರೇಗ್ತಿದ್ದೀರಾ ಅಂತ ಅಂತಾರೆ ಕುಸುಮ. ಇನ್ಯಾರ ಮೇಲೆ ರೇಗಬೇಕು ಹೇಳಿ ಕುಸುಮ ಅವರೇ? ನನ್ನ ಮಗ ಹಾಗೆ ಹೀಗೆ ಅಂತ ಇಷ್ಟುದ್ದ ಭಾಷಣ ಬಿಗಿತಿದ್ರಲ್ಲ, ನಿಮ್ಮ ಮಗನ ಮೇಲೆ ನನಗೆ ಸಂದೇಹ ಇದೆ ಅಂತ ಹೇಳಿದಾಗ, ರೀ ಸುನಂದ, ಹಾಗೆಲ್ಲ ನನ್ನ ಮಗನ ಬಗ್ಗೆ ಮಾತಾಡಬೇಡಿ, ಅವನು ನನ್ನ ಮಾತು ಮೀರಿ ಒಂದು ಹೆಜ್ಜೆ ಕೂಡ ಇಡಲ್ಲ ಅಂತಿದ್ರಲ್ಲ, ಈಗ ಅವನು ಮದುವೆ ಆಗೋಕೆ ಹೊರಟಿದ್ದಾನಲ್ಲ, ಈಗ ಏನು ಹೇಳ್ತೀರಾ? ಆ ಮನೆ ಹಾಳಿ ದಿನಕ್ಕೆ ಇಪ್ಪತ್ತು ಸಲ ಫ್ರೆಂಡು ಫ್ರೆಂಡು ಅಂತ ಮನೆಗೆ ಬರ್ತಿದ್ಲಲ್ಲ, ಆಗಲೇ ಅಂದ್ಕೊಂಡಿದ್ದೆ ನಾನು ಈ ಥರ ಏನೋ ಇರುತ್ತೆ ಅಂತ. ಅದಕ್ಕೆ ನಾನು ಹೇಳಿದ್ದಕ್ಕೆ ನನ್ನ ಮೇಲೆ ರಂಪ ಮಾಡಿಬಿಟ್ರಲ್ಲ. ಈಗ ನಿಮ್ಮ ಮಗ ಮಾಡಿದಾನಲ್ಲ ಈ ಗನಂದಾರಿ ಕೆಲಸಕ್ಕೆ ಏನು ಹೇಳ್ತೀರಾ? ನಿಮ್ಮನ್ನು ಮೀರಿ ಅಷ್ಟು ದೊಡ್ಡ ನಿರ್ಧಾರ ತಗೊಳ್ಳೋ ಧೈರ್ಯನ ಅವನಿಗೆ ಅಂತಾರೆ ಸುನಂದ. ನೋಡಿ ಸುನಂದ ಅವರೇ, ಯಾವತ್ತೂ ನಮ್ಮ ಮಗಳೇ ಅವಳು. ನೋಡಿ, ನಾವು ಮನಸಾರೆ ಹೇಳ್ತಿದ್ದೀವಿ, ಭಾಗ್ಯನ ಜೀವನ ಹಾಳಾದರೆ ನಿಮಗೆ ಎಷ್ಟು ನೋವಾಗುತ್ತೋ ಅಷ್ಟೇ ನಮಗೆ ನೋವಾಗುತ್ತೆ ಸುನಂದ ಅವರೇ. ಖಂಡಿತ ಅವಳ ಜೀವನ ಸರಿ ಹೋಗುತ್ತೆ ಅಂತಾರೆ ಧರ್ಮರಾಜ್. ನೋಡಿ ಸುನಂದ, ಈಗ ಆಗಿರೋದು ಯಾವುದು ಸರಿಯಾಗಿಲ್ಲ ಅನ್ನೋದು ನಮ್ಗೆ ಗೊತ್ತು. ನಾವು ಅದನ್ನು ಯಾವುದಕ್ಕೂ ಸಮಜಾಯಿಸಿ ಕೊಡೋಕ್ಕೂ ಬಂದಿಲ್ಲ, ಕೊಡೋದು ಇಲ್ಲ. ನನ್ನ ಮಗ ಮಾಡಿದ ತಪ್ಪೆ, ಆದರೆ ನೀವು ನನಗೆ ಒಂದು ಸ್ವಲ್ಪ ಟೈಮ್ ಕೊಡಿ, ಎಲ್ಲ ಸರಿ ಮಾಡ್ತೀನಿ, ದಯವಿಟ್ಟು ನನ್ನ ಮೇಲೆ ನಂಬಿಕೆ ಇಡಿ ಅಂತ ಕೈ ಮುಗಿದು. ನಿಜ ಹೇಳಬೇಕು ಅಂದರೆ ನನ್ನ ಮಗ ಬದಲಾಗಿದ್ದಾನೆ ಸುನಂದ. ಭಾಗ್ಯ ಚೆನ್ನಾಗಿ ಡಾನ್ಸ್ ಮಾಡಿದ್ಲು ಅಂತ ಮನೆಯಲ್ಲಿ ದೊಡ್ಡ ಪಾರ್ಟಿ ಇಟ್ಕೊಂಡು ಬಿಟ್ಟಿದ್ದ. ಭಾಗ್ಯಂಗೋಸ್ಕರ ಹೊಸ ಬಟ್ಟೆ ಎಲ್ಲ ತಂದಿದ್ದ. ಬರ್ತಾ ಬರ್ತಾ ಅವನಿಗೆ ಭಾಗ್ಯನ ಕಂಡ್ರೆ ತುಂಬ ಇಷ್ಟ ಆಗ್ತಿದೆ. ನಿಮಗೆ ಕೈ ಮುಗ್ದು ಕೇಳ್ಕೊತೀನಿ ಸುನಂದ, ಸ್ವಲ್ಪ ಸಮಯ ಎಲ್ಲ ಸರಿ ಹೋಗುತ್ತೆ, ಎಲ್ಲ ಸರಿ ಮಾಡಿಬಿಡ್ತೀನಿ ಅಂತಾರೆ. ನೋಡಿ ಬಿಕ್ತಿಯಮ್ಮ, ನೀವು ಹೀಗೆಲ್ಲ ಕೈ ಮುಗಿಯೋದು ನನಗಿಷ್ಟ ಆಗಲ್ಲ. ಹಾಗಂತ ನಿಮ್ಮ ಮಗ ಬದಲಾಗ್ತಾನೆ ಅನ್ನೋ ನಂಬಿಕೆನೂ ನನಗಿಲ್ಲ. ಅದೇನಾಗುತ್ತೋ ಗೊತ್ತಿಲ್ಲ, ಆದರೆ ನನ್ನ ಮಗಳ ಜೀವನ ಸರಿ ಹೋಗಬೇಕು ಅಂತಾರೆ ಸುನಂದ. ಖಂಡಿತ ಸರಿ ಹೋಗುತ್ತೆ, ಅದನ್ನು ನಾನು ಮಾಡೇ ಮಾಡ್ತೀನಿ ಅಂತಾರೆ ಕುಸುಮ. ಈಚೆ ತಾಂಡವ್ ಭಯದಿಂದ ಕಣ್ಬಿಟ್ಟು ಭಾಗ್ಯನ ನೋಡ್ತಾನೆ. ರೀ, ಚೆನ್ನಾಗಿ ಗಾಡಿ ಓಡಿಸಿದ್ನಾ ಅಂತಾಳೆ ಭಾಗ್ಯ. ಭಾಗ್ಯ ನೋಡು, ಆಟ ಆಡಬೇಡ, ನಾನು ಓಡಿಸ್ತೀನಿ ಬಾ, ಸುಮ್ಮನೆ ಮನೆಗೆ ಹೋಗೋಣ. ಏಯ್, ಒಳ್ಳೆ ದೈವ ತಿರ್ಗ್ದಂಗೆ ತಿರ್ಗ್ತಿದ್ಯಲ್ಲ, ಏನು ಹೆದರಿಸಿ ಹೆದರಿಸಿ ಸಾಯಿಸ್ಬೇಕು ಅಂದ್ಕೊಂಡಿದ್ಯಾ ಹೇಗೆ ಅಂತಾನೆ ತಾಂಡವ್. ರೀ, ನಾಳೆ ಏನಿದೆ ಅಂತ ನೆನಪಿದೆ ತಾನೆ ಅಂತಾಳೆ ಭಾಗ್ಯ. ಭಾಗ್ಯ, ನಿನಗೆ ಹುಚ್ಚಿಗಿಚ್ಚು ಹಿಡ್ದಿದ್ಯಾ? ನಾನೇನೋ ಕೇಳ್ತಿದ್ರೆ ನೀನೇನೋ ಹೇಳ್ತಿದ್ಯಲ್ಲ, ನಾನು ಹೇಳ್ತಿರೋದು ಮನೆಗೆ ಹೋಗೋಣ ಅಂತ ಅಂತಾನೆ ತಾಂಡವ್. ರೀ, ನಾಳೆಗೆ ಏನಿದೆ ಅಂತ ನೆನಪಿದೆಯಾ ಕೇಳಿದೆ ಅಂತಾಳೆ ಭಾಗ್ಯ. ಏನು ಏನಿದೆ ಅಂತಾನೆ ತಾಂಡವ್. ನಾಳೆ ನಾವು ಮದುವೆ ಆಗಿದ್ದ ದಿನ ರೀ ಅಂತಾಳೆ ಭಾಗ್ಯ. ಹಾಂ ಗೊತ್ತು, ಏನೀಗ ಅಂತಾನೆ ತಾಂಡವ್. ಅದಕ್ಕೆ ನಾವು ಬಟ್ಟೆ ತಗೊಳ್ಳೋಕ್ಕೆ ಹೋಗಬೇಕು ಅಂತಾಳೆ ಭಾಗ್ಯ. ಏನು ಬಟ್ಟೆನಾ? ನಿನಗೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ? ಬಟ್ಟೆ ಯಾಕೆ ತಗೋಬೇಕು, ಸುಮ್ಮನೆ ಮನೆಗೆ ನಡೆಯೋಣ ನಡಿ ಅಂತಾನೆ ತಾಂಡವ್. ಇಲ್ಲ ರೀ, ಈ ಸಲ ನಾವು ಮದುವೆ ಆಗಿದ್ದ ದಿನಾನ ತುಂಬ ಸ್ಪೆಷಲ್ ಆಗಿ ಸೆಲೆಬ್ರೇಟ್ ಮಾಡಬೇಕು, ಅದಕ್ಕೆ ನಾವು ಬಟ್ಟೆ ತಗೊಳ್ಳೋಕ್ಕೆ ಅಂಗಡಿಗೆ ಹೋಗ್ತಿದ್ದೀವಿ ಅಂತ ಕಾರನ್ನು ಸ್ಟಾರ್ಟ್ ಮಾಡಿ ಹೋಗ್ತಾಳೆ ಭಾಗ್ಯ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.